Hello friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಫೈನ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು ಎಲ್ಲಿಗೆ ರೆಡಿ ಆಗ್ತಾಯಿದ್ದೀನಿ ಅಂತಂದರೆ Kabbalamma ಟೆಂಪಲ್ಗೆ ಹೋಗಿ ಬರೋಣ ಅಂಥೇಳಿ ರೆಡಿ ಆಗ್ತಾಯಿದ್ದೀನಿ. ಇಷ್ಟು ದಿನ ಎಲ್ಲೇ ಹೋಗಬೇಕು ಅಂದ್ರೂ ಫ್ರೆಂಡ್ಸ್ಗಳನ್ನ ಗ್ಯಾಂಗ್ ಕರ್ಕೊಂಡು ಹೋಗ್ತಾಯಿದ್ದೆ. ಬಟ್ ಆದರೆ ಇವತ್ತು ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ಮನಸ್ಸಿಗೆ ಯಾಕೋ ಸಮಾಧಾನ ಆಗಿರಲಿಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಹೋಗೋಕ್ಕಾಗ್ತಾನೆ ಇರಲಿಲ್ಲ. ಇವತ್ತು ನಾನು ಬಸ್ಸಲ್ಲಿ ಹೋಗ್ತಾಯಿದ್ದೀನಿ. ಬೆಸ್ಟ್ ರೂಟು ನಿಮಗೆ ಯಾವುದು ಅಂತ ಸಜೆಷನ್ ಮಾಡ್ತೀನಿ ಬೆಂಗಳೂರಿಂದ. ಹಾಗೆ ವಿಡಿಯೋ ಪೂರ್ತಿ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಈ ನಿಮ್ಮ ತಂಗಿಗೋಸ್ಕರ. ಹಾಗೆ ಟಿಫನ್ ತಿನ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆ ಹೊರಟೆ ನಾನು. ಬಸ್ ಹತ್ಕೊಂಡು ಕನಕಪುರದಲ್ಲಿ ಹೋದೆ. ಕನಕಪುರದಲ್ಲಿ ಹಾಗೆ ಹೂ ತೊಗೊಂಡು ನಾನು. ಅದು ಬೆಸ್ಟ್ ಅಂತ ಅಂದರೆ ನೀವು ಒಬ್ಬರೇ ಹೋಗೋದು ಅಥವಾ ಫ್ಯಾಮಿಲಿ ಜೊತೆನೂ ಹೋಗ್ಬೋದು. ಬೆಸ್ಟ್ ಅಂತ ಅಂದರೆ ನಿಮಗೆ ಬೆಂಗಳೂರು ಟು ಕನಕಪುರ, ಕನಕಪುರದಿಂದ ನಿಮಗೆ ಕಬ್ಬಾಳ ಕಬ್ಬಾಳ ಬಸ್ ಸಿಗುತ್ತೆ ನಿಮಗೆ. ಕಬ್ಬಾಳ ಟೆಂಪಲ್ ಹತ್ರನೇ ನಿಲ್ಲಿಸ್ತಾರೆ. ಇದು ಬೆಸ್ಟ್ ಅನಿಸುತ್ತೆ. ಇಲ್ಲಾಂತಂದರೆ ನೀವು ಕನಕಪುರ ಟು ಸಾತ್ನೂರ್ಗೆ ಹೋಗಿ, ಅಲ್ಲ ಇಲ್ಲಾಂತಂದರೆ ಬೆಂಗಳೂರಿಂದನೇ ಸಿಗುತ್ತೆ ನಿಮಗೆ. ಸಾತ್ನೂರು ಮಳವಳ್ಳಿ ಬಸ್ಗಳೆಲ್ಲ ಸಿಗೋದು ಬರ್ತಿರುತ್ತೆ. ನೀವು ಹಾಗೂ ಹೋಗಿ ಕನ ಬೆಂಗಳೂರು ಟು ಸಾತ್ನೂರು ಹೋಗಿ, ಸಾತ್ನೂರಿಂದನೂ ಹೋಗ್ಬೋದು ನೀವು. ಅಲ್ಲಿಂದ ಆಟೋಗಳೆಲ್ಲ ಬರ್ತಾ ಇರುತ್ತೆ, ಆರಾಮಾಗಿ ಹೋಗ್ಬೋದು. ಈ ಅದು ನಿಮಗೆ ಡಬಲ್ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೂಟ್ನ ಸಜೆಷನ್ ಮಾಡಿದೆ. Bengaluru to Kanakapura, Kanakapura to Kabbal temple ಹತ್ರನೇ ನಿಲ್ಲಿಸುವಂಥ ಬಸ್ಗಳು ಬರುತ್ತೆ, ಅದಕ್ಕೆ ಹೋದರೆ ಬೆಟರ್ ನೀವು. ವ್ಯೂ ಅಂತೂ ಸಖತ್ತಾಗಿರುತ್ತೆ ಈ ರೋಡು ಮಧ್ಯದಲ್ಲಿ ನಾವು ಹೋಗೋದು. ಯಾಕಂದರೆ ಬೆಂಗಳೂರಲ್ಲಿ ಟ್ರಾಫಿಕ್ಗಳ ಮಧ್ಯೆ ಸಿಗಾಕೊಂಡಿರೋ ನಾವುಗಳು ಅಪರೂಪಕ್ಕೆ ಈ ಥರ ಹೋದಾಗ ಖುಷಿ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಶಾಂತಿಯಾಗಿರ್ಬೋದು ನಾವು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನೀವು ಎಲ್ಲೇ ನೋಡಿದ್ರೂ ಎಲ್ಲ ಕಡೆ ಫುಲ್ ಗ್ರೀನರಿ ಕಾಣಿಸುತ್ತೆ ನಿಮಗೆ. ಮನಸ್ಸಿಗೆ ಸಮಾಧಾನ, ಶಾಂತಿ ಅದೊಂಥರ ಫೀಲ್ ಕೊಡುತ್ತೆ. ಕಾಣಿಸ್ತಿದೆಯಲ್ವ ಅದು ಬೆಟ್ಟ, ಅದು ಅದೇ Kabbalamma ನ ಬೆಟ್ಟ. ಕಬ್ಬಾಳ ಫಸ್ಟು ಹುಟ್ಟಿದ್ದು. ಅದು ಅದಾಗಿ ಕೆಳಗಡೆ ಬರಬೇಕು ಅಂತ ಹೇಳಿ ಮೂರು ಹೆಜ್ಜೆ ಇಟ್ಟರಂತೆ. ಮೂರನೇ ಹೆಜ್ಜೆ Kabbalamma ನ ಟೆಂಪಲ್ ಅಂತ ಹೇಳ್ತಾರೆ. ಲಾಸ್ಟ್ ಇಯರ್ ಟೆಂಪಲ್ಗೆ ಹೋಗಿದ್ದಾಗ ಈ ಥರ ಎಲ್ಲ ಇದೇ ಇದೇ ಇರಲಿಲ್ಲ. ಅಂದರೆ ಗಿಡಗಳೆಲ್ಲ ಇಟ್ಟು ದೇವಸ್ಥಾನ ಮುಂದೆಗಡೆದೆಲ್ಲ ಆ ಥರ ಇರಲಿಲ್ಲ. ಜಸ್ಟ್ ರೆಡಿ ಮಾಡ್ತಾಯಿದ್ರು ಅಷ್ಟೇ. ಇವಾಗಲೂ ರೆಡಿ ಮಾಡ್ತಿದ್ದಾರೆ. ಎಂಟ್ರೆನ್ಸಿಂದ ನಿಮಗೆ ಇದು ಬಿಡೋಲ್ಲ, ಅಂದರೆ ಮೇನ್ ಗೇಟ್ ಇದೆಯಲ್ವ ಅಲ್ಲಿಂದ ಬಿಡಲ್ಲ, ಈ ಕಡೆಯಿಂದ ಬರ್ಬೋದು ನೀವು, ದೇವಸ್ಥಾನದ ಪಕ್ಕದಿಂದ ಬರ್ಬೋದು. ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂತ ಅಂದರೆ ನೀವು ಕೆಲವೊಬ್ಬರು ಬರಬೇಕು ಅಂತ ಹೇಳಿ ಬರೋಕ್ಕಾಗ್ತಾ ಇರಲ್ಲ, ಅದಕ್ಕೋಸ್ಕರ ವಿಡಿಯೋದಲ್ಲೇ ಆಶೀರ್ವಾದ ಪಡ್ಕೊಳ್ಳಿ ಆನಂದ ಇದು ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ನಮಗೋಸ್ಕರನೇ ರೆಡಿಯಾಗಿ ಕೂತಿರೋ ಥರ ಫೀಲ್ ಕೊಡ್ತಾಯಿತ್ತು ಇವತ್ತು.
ನನ್ನ ಜೊತೆ ನೀವು ದರ್ಶನ ಮಾಡಿಕೊಂಡ್ರೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಬೇಡ್ಕೊಳ್ಳಿ. ಹಾಗೆ ಎಕ್ಸಿಟ್ ಆಗಬೇಕಾದ್ರೆ ದೇವಸ್ಥಾನದಿಂದ ಹೊರಗಡೆ.